ಶ್ರೀನಿವಾಸ್ ವಾಲ್ಮೀಕಿ ಅಂತ, ರಾಜ್ಯ ವಾಲ್ಮೀಕಿ ಯುವಕರ ಸಂಘದ ಪ್ರಧಾನ ಕಾರ್ಯದರ್ಶಿ. ಏನು ಇವತ್ತು ಆವಣಿ ರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಈ ವರ್ಷವೂ ಸಹ ನಡೀತಾ ಇದೆ. ಅದರಲ್ಲೂ ಸಹ ನಮಗೆ ಇವತ್ತಿನ ದಿವಸ ಇದು ವಿಶೇಷ ಅಂತಲೇ ಹೇಳ್ಬೋದು. ಏನಂದ್ರೆ, ಈ ವಾಲ್ಮೀಕಿ ಸೀತಾಮಾತೆಯ ಪರ್ವತ, ವಾಲ್ಮೀಕಿ ಮಹರ್ಷಿಗಳ ಮೂಲಾಶ್ರಮ ಮತ್ತೆ ಲವಕುಶರ ಜನ್ಮಸ್ಥಳ, ಅವ್ರಿಗೆ ವಿದ್ಯಾದಾನ ಮಾಡುವಂತ ಸ್ಥಳದಲ್ಲಿ, ಇವತ್ತು ಐತಿಹಾಸಿಕ ಸ್ಥಳದಲ್ಲಿ ಇವತ್ತು ಏನು ಲಕ್ಷಾಂತರ ಜನ ಇವತ್ತು ಇದನ್ನ ಭೇಟಿ ಕೊಟ್ಟು ಮಹರ್ಷಿ ವಾಲ್ಮೀಕಿಗಳ ಆಶೀರ್ವಾದವನ್ನು ಮತ್ತೆ ಸೀತಾಮಾತೆಯವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ಮಾನ್ಯ ರಾಜ್ಯ ಸರ್ಕಾರದ ಈಗಾಗಲೇ ಏನು ಇವತ್ತು ನಾವು ಕಾಣ್ತಾ ಇರ್ಬೋದು, ಇಲ್ಲಿ ಇರುವಂತ ಈ ವಾಲ್ಮೀಕಿ ಭವನಕ್ಕೆ ಮಾನ್ಯ ಸಚಿವರಾಗಿದ್ದಂತಹ ಈ ಹಿಂದೆ ಮಾನ್ಯ ನಾಗೇಂದ್ರಣ್ಣ ಅವರು ಇದಕ್ಕೆ 75 ಲಕ್ಷಗಳ ಅನುದಾನವನ್ನ ಕೊಟ್ಟು, ಇವತ್ತಿನ ದಿವಸ ಮುಂದೆ ಮೇಲಿನ ಎರಡು ಫ್ಲೋರ್ ಅನ್ನು ಮುಗಿಸ್ಲಿಕ್ಕೆ ಅವರು ನಮಗೆ ಅನುದಾನವನ್ನು ಕೊಟ್ಟು ಸೂಚಿಸಿದ್ದಾರೆ. ಅದರಂತೆಯೇ ನಾವು ಈಗಾಗಲೇ ಬೇಡಿಕೆಯನ್ನು ಇಟ್ಟಿದ್ದೇವೆ. ಏನು ಸೀತಾಮಾತೆ ಬೆಟ್ಟ, ವಾಲ್ಮೀಕಿ ಮಹರ್ಷಿಗಳ ತಪೋವನ ಅಂತ ಇದೆ, ಅದಕ್ಕೆ ಹೆಚ್ಚುವರಿಯಾಗಿ ನಮಗೆ 5 ಕೋಟಿ ರೂಗಳ ಅನುದಾನ ಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಏರ್ಪಾಡು ಮಾಡಬೇಕು ಅಂತ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಮುದಾಯದ ಹಿರಿಯ ಅಗ್ರಗಣ್ಯ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅದನ್ನ ಮಾನ್ಯ ಕಾರ್ಯದರ್ಶಿಗಳ ಗಮನಕ್ಕೆ ತಂದು, ಮುಂದಿನ ವರ್ಷಕ್ಕೆ ಏನು ಈ ಒಂದು ವಾಲ್ಮೀಕಿ ಪರ್ವತ ಅಂತ ನಾವು ಇವತ್ತು ಹೆಸರಾಂತ ಪರ್ವತವಾಗಿದೆ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಇವತ್ತಿನ ದಿವಸ ನೋಡ್ಬೋದು, ಲಕ್ಷಾಂತರ ಜನ ಬಿಸಿಲಲ್ಲಿ ಒಣಗುತ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಬೇಡಿಕೆ ಇಟ್ಟಿದ್ದೇವೆ. ಇವತ್ತು ಅದನ್ನ ನಮ್ಮ ರಾಜ್ಯ ಸರ್ಕಾರನೂ ಸಹ ಇವತ್ತು ಮುಂದಿನ ವರ್ಷವೇ ಇದನ್ನೆಲ್ಲ ಕ್ಲಿಯರ್ ಮಾಡಿ, ಇದು ವಾಲ್ಮೀಕಿ ಸಮುದಾಯಕ್ಕೆ ಒಂದಕ್ಕೆ ಅಲ್ಲ, ಎಲ್ಲ ಸಮಸ್ತ ಇಲ್ಲಿ ಬರುವಂತ ಲಕ್ಷಾಂತರ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಬೇಕು ಅಂತ, ಹಾಗೂ ನಮ್ಮ ವಾಲ್ಮೀಕಿ ಗುರುಗಳು ಇವತ್ತೇನು ಬಂದಿದ್ದಾರೆ, ಅವರಿಗೆ ಪಕ್ಕದಲ್ಲೇ ಇಲ್ಲಿ ವಾಲ್ಮೀಕಿ ಸ್ವಾಮೀಜಿಗಳ ಒಂದು ಆಶ್ರಮನು ನಿರ್ಮಾಣ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಮುಂದಿನ ವರ್ಷಕ್ಕೆ ಇದನ್ನೆಲ್ಲ ಖಂಡಿತ ಕಾರ್ಯಗತಗೊಳಿಸಿ, ಅಲ್ಲಿ ಈ ಒಂದು ಸಮುದಾಯಕ್ಕೆ ಹಾಗೂ ಎಲ್ಲ ಬರುವಂತ ಭಕ್ತಾದಿಗಳಿಗೆ ಅಲ್ಲಿ ನಮ್ಮ ಗುರುಗಳಾದಂತ ಈ ಗುರುಗಳ ಪ್ರವಚನವನ್ನು ಕೊಟ್ಟು ಅವರಿಗೆ ಆಶೀರ್ವಚನವನ್ನ ನೀಡುವಂತ ಕೆಲಸವನ್ನ ಮುಂದಿನ ವರ್ಷದಿಂದಲೇ ನಾವು ಚಾಲನೆಯನ್ನು ಕೊಡ್ತೇವೆ. ಈಗ ವಾಲ್ಮೀಕಿ ಸಮುದಾಯದಿಂದ ಏನು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕು ಹಾಗೂ ಎಲ್ಲ ಜಿಲ್ಲೆಯ ನಮ್ಮ ಸಮುದಾಯದ ವತಿಯಿಂದ ಇವತ್ತು ಲಕ್ಷಾಂತರ ಜನಕ್ಕೆ ಇವತ್ತು ಅನ್ನದಾನವನ್ನ ನಮ್ಮ ಎಲ್ಲಾ ಮುಖಂಡರು ಸೇರಿ ಇವತ್ತು ಏನು ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಎಲ್ಲ ಮುಂದಿನ ವರ್ಷಗಳಲ್ಲಿ ಇಲ್ಲಿ ಬರುವಂತ ಎಲ್ಲರಿಗೂ ನಮ್ಮ ಸಮುದಾಯದಿಂದಲೇ ಅನ್ನದಾನವನ್ನ ಮಾಡುವಂತ ಕೆಲಸವನ್ನ ಕೈಗೆತ್ತಿಕೊಳ್ತೇವೆ.